ವಿರಾಜಪೇಟೆ ಮೊಗರಗಲ್ಲಿಯ ವಾರ್ಡ್ ನಂಬರ್ ಏಳರಲ್ಲಿ ಪುರಸಭೆ ವತಿಯಿಂದ ರಸ್ತೆಯ ಎರಡೂ ಬದಿಗಳಲ್ಲಿ ಸ್ವಚ್ಛತಾ ಕಾರ್ಯ ಹಾಗೂ ನಿರುಪಯುಕ್ತ ವಸ್ತುಗಳನ್ನು ಹಾಗೂ ಹಲವು ವರ್ಷಗಳಿಂದ ರಸ್ತೆ ಬದಿಯಲ್ಲಿ ನಿಲ್ಲಿಸಿದ ವಾಹನಗಳ ತೆರವು ಕಾರ್ಯಾಚರಣೆ ಪುರಸಭೆ ಅಧ್ಯಕ್ಷರಾದ ದೇಚಮ್ಮ ಕಾಳಪ್ಪ ಅವರ ನೇತೃತ್ವದಲ್ಲಿ ನಡೆಸಲಾಯಿತು. ತೆರವು ಮಾಡಿದ ವಾಹನಗಳನ್ನು ನಗರ ಪೊಲೀಸ್ ಠಾಣೆಗೆ ಒಪ್ಪಿಸಲಾಯಿತು. ಕಸದ ಹಾಗೂ ನಿರುಪಯುಕ್ತ ವಸ್ತುಗಳನ್ನು ಪುರಸಭೆಯ ಕಸ ಸಂಗ್ರಹ ವಾಹನಗಳಲ್ಲಿ ತುಂಬಿ ಕಸ ವಿಲೇವಾರಿ ಸ್ಥಳಕ್ಕೆ ಹಾಕಲಾಯಿತು.
ಕಾಪಿ
ಮಾಡಬೇಕು.
ಅಲ್ಲ, ನಾವೆಲ್ಲಿ ಅದು ಹೋಗಿ ಹೋದ ನಾವೆಲ್ಲ ಚಿರಾಜಿ ಕಾಟ ಓಡು ಅಲ್ಲ ಅಲ್ಲ ಎಂದಂಗ ಅದಾಗ ಇಲ್ಲೇ ಹೋಗೋದು ಇಲ್ಲೇ ಇಡೋಲ್ಲ ನಾವು ಇಲ್ಲಿಂದ ದಯ. ಅಲ್ಲಿ
ಕೈ ಜೋಡಿಸಿ.
ನಿಮ್ಮ ಮನೆ ಬಾಗಿಲಿಗೆ ಬರುವ ತ್ಯಾಜ್ಯ ಸಂಗ್ರಹಣಾ ವಾಹನಕ್ಕೆ ತ್ಯಾಜ್ಯ ವಿಂಗಡಿಸಿ ನೀಡಿ ಸಹಕರಿಸಿ. ವಿರಾಜಪೇಟೆ ನಗರವನ್ನು ಮಾದರಿ ನಗರವನ್ನಾಗಿಸಿ.
ಇಲ್ಲಿಂದ ಮುಂದೆ ಹೋಗ್ಲೇ ಇಲ್ಲ.
ಮಾಡಿ ಎಲ್ಲ ಬೇರೆ ಮಾಡಿ, ಬೇರೆ ಮಾಡಿ ಎಲ್ಲ ಬೇರೆ ಮಾಡಿ. ಕಸ ಹಸಿಯೇ ಇರಲಿ, ಕಸ ಒಣಗಿದ್ದಿರಲಿ, ಕಸ ಪೇಪರ್ ಇರಲಿ, ಕಸ ಪ್ಲಾಸ್ಟಿಕ್ ಇರಲಿ, ಹಾನಿ ತರುವಂಥ ಕಸವೇ ಇರಲಿ. ಬೇರೆ ಮಾಡಿ ಎಲ್ಲ ಬೇರೆ ಮಾಡಿ, ಬೇರೆ ಮಾಡಿ ಎಲ್ಲ ಬೇರೆ ಮಾಡಿ.
ಶಾರ್ಟ್ ಶಾರ್ಟ್ ನಿರ್ಮಲ ನಗರವನ್ನಾಗಿಸುವ ನಿಟ್ಟಿನಲ್ಲಿ.
ನಿಮ್ಮ ಮನೆಯ ಕಸವನ್ನು ಪರಿಸರವ ಸ್ವಚ್ಛ ಮಾಡುವವನು.
ಪರಿಸರವ ಸ್ವಚ್ಛ ಮಾಡುವವನು, ಊರಿಗುಪಕಾರಿ ಕಸ ಹೊರುವವನು. ಪರಿಸರವ ಸ್ವಚ್ಛ ಮಾಡುವವನು, ಪರಿಸರವ ಸ್ವಚ್ಛ ಮಾಡುವವನು, ಊರಿಗುಪಕಾರಿ ಕಸ ಹೊರುವವನು.
ಹೇಳು. ಮೀ ಮುರುಗೇಶ ಪ್ರತಾಪ್ನವರು ಸುಮಾರನೇ ಕಟ್ಟಿರ್ಬೋದು ಅವ್ರ ಜಾಗ. ಆ ಏಳುವರೆ ಲಕ್ಷಕ್ಕೆ ಇದನ್ನೇ ಕಟ್ಸಿರ್ಬೋದು ಚೆನ್ನಾಗಿ.
ಎರಡು ಅಲ್ಲ, ಎಮರ್ಜೆನ್ಸಿನಲ್ಲಿ.
ಆ ಕಡೆ
ವೆಂಕಟಮ್ಮ, ಬನ್ನಿ ಈ ಕಡೆ. ಅವ್ರನ್ನ ಕರ್ಸಿ ಗಾಡಿ ತಿರ್ಗಿಸ್ಕೊಂಡ್ ಬನ್ನಿ.
ಬರ್ತಾರೆ ಬಾತ್ಕೊಂಡು.
ಗುಡ್ಡೆ ಮಾಡಿ, ಇದೆಲ್ಲ ಗುಡ್ಡೆ ಮಾಡಿ, ಕಲ್ಗಿಲ್ಲೆಲ್ಲ ತೆಗೀರಿ. ಕ್ಲಿಯರ್ ಆಗ್ಬೇಕು ಈ ಜಾಗ. ಗುದ್ದಲಿ ತಕೊಂಡ್ ಬರ್ಲಿಕ್ಕೆ ಅವ್ರಿಗೆ.
ಬರ್ತಾರೆ ಬರ್ತಾರೆ ಸ್ವಲ್ಪ.
ಮಾದೇವಿ.
ಗಾಡಿ ತಿರ್ಸಕ್ಕೆ.
ಈ ಸಂದರ್ಭ ಪುರಸಭೆಯ ಮುಖ್ಯಾಧಿಕಾರಿ ನಾಚಪ್ಪ, ಪರಿಸರ ಅಭಿಯಂತರ ರೀತು ಸಿಂಗ್, ಪ್ರಭಾರ ಆರೋಗ್ಯ ನಿರೀಕ್ಷಕರಾದ ಕೋಮಲ ಸೇರಿದಂತೆ ಪೌರ ಕಾರ್ಮಿಕರು ಹಾಗೂ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.